ಕೊನೆಯೂ ಕೂಡ ಮಿಡ್ ವೀಕ್ ಎಲಿಮಿನೇಷನ್ಗೆ ಬಲಿಯಾಗಿ ಹೋದ ಪ್ರತಾಪ್ ಅಂತ ಹೇಳ್ಬೋದು. ಹೌದು, ನಿಜಕ್ಕೂ ಕೂಡ ಎಲ್ಲರೂ ಕೂಡ ಕಣ್ಣೀರು ಹಾಕುತ್ತಿದ್ದಾರೆ. ಪ್ರತಾಪ್ ಯಾವುದೇ ಕಾರಣಕ್ಕೂ ಬರಲ್ಲ ಅಂತ ಅಂದುಕೊಂಡಿದ್ದರು. ಫೈನಲ್ಗೆ ಟಾಪ್ 2ಗೆ ಟಾಪ್ 3ಯಲ್ಲಿ ಬಂದು ನಿಂತೇ ನಿಲ್ತಾನೆ ಅಂತ ಅಂದುಕೊಂಡಂಥ ಜನತೆಗೆ ಇಂದು ಶಾಕಿಂಗ್ ಆಗಿದೆ. ಹೌದು, ಇಷ್ಟು ಮಟ್ಟಿಗೆ ಓಟು ಬಿದ್ದಿದ್ರು ಕೂಡ ಪ್ರತಾಪ್ ಇವಾಗ ಎಲಿಮಿನೇಟ್ ಆಗಿದ್ದಾರೆ. ಸಾಕಷ್ಟು ವಿಷಯಗಳನ್ನು ಮುಂದಿಟ್ಟುಕೊಂಡು ಬಿಗ್ ಬಾಸ್ ಎಲಿಮಿನೇಷನ್ ಅನ್ನು ಮಾಡಿದ್ದಾರೆ ಅಂತ ಹೇಳಲಾಗಿದೆ. ಸುದೀಪ್ ಅವರು ನಿಮಗೆಲ್ಲ ಗೊತ್ತಿರ್ಬೋದು, ಶಿಬಾನ್ ಅವರು ಹೋಗೋ ಸಮಯದಲ್ಲಿ ಹೇಳಿದ್ರು, ಇದೇ ಮಧ್ಯದಲ್ಲಿ ಒಬ್ಬರು ಹೋಗ್ತಾರೆ, ಯಾರು ಹೋಗ್ತಾರೆ ಅಂತ ಗೊತ್ತಿಲ್ಲ, ಆದರೆ ಎಲ್ಲದಕ್ಕೂ ಕೂಡ ತಯಾರಾಗಿರಬೇಕು, ಸಂಗೀತನ ಸೇರಿ ಈ ಕಡೆ ಪ್ರತಾಪ್ ತನಕನೂ ಕೂಡ ಒಬ್ಬರು ಹೋಗ್ತೀರಾ ಅಂತ ಹೇಳಿದ್ದರು. ಅದರಂತೆ ಇಂದು ಪ್ರತಾಪ್ ಅವರನ್ನು ಡೋರ್ನ ಬಳಿ ಬಂದು ನಿಲ್ಲಬೇಕು ಅಂತ ಕೂಡ ಬಿಗ್ ಬಾಸ್ ಮೂಲಕ ಆದೇಶವನ್ನು ಕೂಡ ಮಾಡ್ತಾರೆ. ಇಲ್ಲಿ ಯಾವುದೇ ಟಾಸ್ಕನ್ನು ಕೊಡೋದಿಲ್ಲ, ನೇರವಾಗಿ ಯಾರು ಎಲಿಮಿನೇಟ್ ಆಗ್ತಾರೆ ಆ ಸ್ಪರ್ಧಿ ಹೆಸರು ಹೇಳಿ ಬಟ್ಟೆ ತುಂಬಿಕೊಂಡು ಬಂದು ನಿಲ್ಲಕ್ಕೆ ಹೇಳ್ತಾರೆ. ಅದರಂತೆ ಪ್ರತಾಪ್ ಕೂಡ ಬಂದು ಡೋರ್ನ ಬಳಿ ನಿಂತ್ಕೊತಾನೆ. ನಿಂತ್ಕೊಂಡು ತುಂಬಾ ಕಣ್ಣೀರು ಹಾಕುತ್ತಾನೆ. ಅದೇ ಸಮಯದಲ್ಲಿ ಸಂಗೀತ ಕೂಡ ತುಂಬಾ ಬಿಕ್ಕಿ ಬಿಕ್ಕಿ ಅಳಲು ಶುರು ಮಾಡ್ತಾರೆ. ಇಷ್ಟು ಕಷ್ಟಪಟ್ಟಿಲ್ಲ ತನಕ ಬಂದು ಜೊತೆ ತಮ್ಮನಾಗಿ ಗಟ್ಟಿಯಾಗಿ ನಿಂತಿದ್ದವನು ಪ್ರತಾಪ್. ಆದರೆ ಪ್ರತಾಪ್ ಈಗ ಹೋಗ್ತಾ ಇರೋದು ಸಂಗೀತ ಕೂಡ ತುಂಬಲಾರದ ನಷ್ಟವಾಗಿದೆ ಅಂತಲೇ ಹೇಳ್ಬೋದು. ಕೊನೆಗೂ ಪ್ರತಾಪ್ ಕಣ್ಣೀರು ಹಾಕಿಕೊಂಡು ಹೊರ ನಡೆದಿದ್ದಾರೆ.